ಶ್ರೀನಿವಾಸಪುರ ಪುರಸಭೆಯಲ್ಲಿ ಡಿ ಗ್ರೂಪ್ ನೌಕರನಾಗಿ ಕೆಲಸ ನಿರ್ವಹಿಸುತ್ತಿದ್ದ ತಂದೆ ಕಳೆದ ಒಂದು ವರ್ಷದ ಹಿಂದೆ ಮರಣ ಹೊಂದಿದ್ದಾನೆ. ತಾಯಿಯು ಇದೇ ಕಚೇರಿಯಲ್ಲಿ ಹೊರಗುತ್ತಿಗೆ ನೌಕರಿಯಾಗಿ ಕೆಲಸ ಮಾಡ್ತಿದ್ದು, ಸುಮಾರು ಹದಿನೈದು ವರ್ಷಗಳ ಹಿಂದೆಯೇ ಆಕೆ ತನ್ನ ಪತಿಯನ್ನು ಬಿಟ್ಟು ಬೇರೋರ್ವನ ಜೊತೆ ಸಂಬಂಧ ಬೆಳೆಸಿಕೊಂಡಿದ್ದಾಳೆ. ನಂತರ ಗಂಡ ನಾರಾಯಣಸ್ವಾಮಿ ಸತ್ತ ಬಳಿಕ ಹೆಂಡತಿ ವರಲಕ್ಷ್ಮಿ ಆತನ ನೌಕರಿಯನ್ನು ಪಡೆಯುವ ಸಲುವಾಗಿ ತಾನು ಹೆಂಡತಿ, ತನಗೆ ನೌಕರಿ ಸಿಗಬೇಕು ಅಂತ ಪಟ್ಟು ಹಿಡಿದಿದ್ದಾಳೆ. ಇನ್ನು ಚಿಕ್ಕ ವಯಸ್ಸಿಗೆ ತಾಯಿಯ ತಮ್ಮನ ಜೊತೆ ಮದುವೆಯಾಗಿ ಕುಡುಕ ಗಂಡನ ಜೊತೆ ಬಾಳಲಾಗದೆ ಒಂಟಿಯಾಗಿದ್ದು, ಮಗಳು ಗಂಗೋತ್ರಿ ತನ್ನ ತಂದೆಯ ನೌಕರಿಯನ್ನು ಪಡೆದು ಜೀವನ ಸಾಗಿಸುವ ಕನಸು ಕಟ್ಟಿದ್ಲು. ಆದರೆ ತಾಯಿಯ ಅನುಮೋದನೆ ಸಿಗದೆ ಗಂಗೋತ್ರಿಗೆ ನೌಕರಿ ಕೈತಪ್ಪಿದೆ. ಬೇರೊಂದು ಮದುವೆಯಾಗಿದ್ರು ತನ್ನ ತಂದೆಯ ನೌಕರಿಯನ್ನ ತನಗೆ ಬಿಟ್ಟುಕೊಡದೆ ದುರುದ್ದೇಶದಿಂದ ತನ್ನ ತಾಯಿ ತನ್ನನ್ನ ತಬ್ಲಿ ಮಾಡಿದ್ದಾಳೆ ಅಂತ ಗಂಗೋತ್ರಿ ಅಳಲು ತೋಡ್ಕೊಂಡಿದ್ದಾಳೆ.
ಹೆಸರು ಗಂಗೋತ್ರಿ ಸರ್. ನಾನು ಇದೇ ಶ್ರೀನಿವಾಸಪುರದಲ್ಲಿ ಬೋವಿ ಕನ್ನೋಡಿಯಲ್ಲಿ ವಾಸ ಆಗಿರ್ತೀನಿ ಸರ್. ನಮ್ಮಮ್ಮ ನಮ್ಮ ನಮ್ಮಮ್ಮ ಹೆಸರು ವರಲಕ್ಷ್ಮಿ ಸರ್. ನಮ್ಮಪ್ಪ ಹೆಸರು ಎಸ್ ನಾರಾಯಣ ಸ್ವಾಮಿ ಸರ್. ನಮ್ಮಮ್ಮ ನಮ್ಮಪ್ಪ ದೂರ ಆಗಿ ಹದಿನೈದು ವರ್ಷ ಆಗಿದೆ ಸರ್. ನಮ್ಮಮ್ಮ ಇನ್ನೊಂದು ಮದುವೆ ಮಾಡಿಕೊಂಡು ಎಂಟು ವರ್ಷದಿಂದ, ಅವ್ರ ಹೆಸರು ಎಂ ನಾರಾಯಣ ಸ್ವಾಮಿ ಅಂತ ಸರ್. ಅವರು ಇದೇ ಮುನ್ಸಿಪಲ್ ಆಫೀಸಲ್ಲೇ ವರ್ಕ್ ಮಾಡೋದು. ಅವರು ವಾಟರ್ ಸಪ್ಲೈಯಲ್ಲಿ ವರ್ಕ್ ಮಾಡ್ತಾರೆ ಸರ್. ನಮ್ಮಮ್ಮನೂ ಇಲ್ಲೇ ಔಟ್ಸೋರ್ಸಲ್ಲಿ ವರ್ಕ್ ಮಾಡ್ತಾರೆ ಸರ್. ನಮ್ಮಪ್ಪ ಇಲ್ಲಿ ಡಿ ಗ್ರೂಪ್ ಎಂಪ್ಲಾಯ್ ಸರ್. ನಮ್ಮಪ್ಪ ತೀರ್ಕೊಂಡು ಒಂದು ವರ್ಷ ಆಯಿತು ಸರ್. ನಮ್ಮಪ್ಪ ತೀರ್ಕೊಂಡಾಗ ಫೋನ್ ಮಾಡಿದ್ವಿ ಸರ್ ನಾವು, ಈ ಥರ ಅಂತ, ಈ ಥರ ತೀರ್ಕೊಂಡಿದ್ದಾರಮ್ಮ ಬಾ ಅಂದರೆ, ನನ್ನ ಗಂಡ ನನಗೂ ಅವನಿಗೂ ಸಂಬಂಧನೇ ಇಲ್ಲ, ನನ್ನ ಗಂಡ ನನ್ನ ಮನೆಯಲ್ಲೇ ಇದ್ದಾನೆ, ನಾನು ಇವ್ರನ್ನ ಮದುವೆ ಮಾಡ್ಕೊಂಡು ಇಲ್ಲೇ ಇದ್ದೀನಿ ಎಂಟು ವರ್ಷದಿಂದ ನರಸಿಂಹಪಾಳ್ಯದಲ್ಲಿ. ಇವಾಗ ಏನಾದರೂ ನೀವೇ ಅವರು
ಈ ಬಗ್ಗೆ ಹಲವು ಬಾರಿ ಹಿರಿಯರ ಸಮ್ಮುಖದಲ್ಲಿ ತನ್ನ ತಾಯಿಯನ್ನ ಅಂಗಲಾಚಿ ಬೇಡ್ಕೊಂಡ್ರು ಕರುಣಿಸದೆ ತನ್ನನ್ನ ನಡು ರಸ್ತೆಯಲ್ಲಿ ಕೈಬಿಟ್ಟಿದ್ದಾಳೆ. ಕಾನೂನು ಹೋರಾಟಕ್ಕೆ ಯಾವೊಬ್ಬ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ ಅಂತಿದ್ದಾಳೆ ನೊಂದ ಯುವತಿ ಗಂಗೋತ್ರಿ.
ಸರ್ ಎಲ್ಲ ಮುಗ್ಸಿದ್ಮೇಲೆ ಒಂದು ಒಂದು ತಿಂಗಳು ಏನು ಮಾತಾಡ್ದಿರ ಸುಮ್ಮನೆ ಇದ್ದೋಗ್ಬಿಟ್ರು. ಆಮೇಲೆ ಬಂದು ನನ್ನ ಗಂಡ ಅವನು ನನ್ನ ಗಂಡ ಕೆಲಸ ಬೇಕು, ನನ್ನ ಗಂಡ ದುಡ್ಡು ಬೇಕು, ಪೆನ್ಷನ್ ಬೇಕು ಅಂತ ದುಡ್ಡು ಪೆನ್ಷನ್ನು ಎಲ್ಲ ತಗೊಂಡಿದ್ದಾರೆ ಸರ್. ನಾನು ಆವಾಗೂ ಸುಮ್ಮನೆ ಆಗಿಬಿಟ್ಟೆ ಸರ್. ಎಲ್ಲ ನೀನೇ ತಗೋ, ಕೆಲಸ ಮಾತ್ರ ನನಗೆ ಕೊಟ್ಬಿಡಮ್ಮ ಅಂತಲೂ ಕೇಳಿಕೊಂಡು ಇದೇ ಮುನ್ಸಿಪಲ್ ಆಫೀಸಲ್ಲಿ ಕೌನ್ಸ್ಲರ್ಗಳು, ಸಿ ಒ ಸರು ಮುಂದೆ ಇದ್ದಿದ್ದು ಸತ್ಯನಾರಾಯಣ್ ಸರ್ ಅಂತ, ಅವರು ಬಂದು ಎಲ್ಲ ಪಂಚಾಯಿತಿ ಮಾಡಿಸಿ ಅವ್ರ ಮುಂದೆ ಎಲ್ಲ ನಾನು ಆ ಅಮ್ಮ ಕಾಲು ಕೂಡ ಇಟ್ಕೊಂಡಿದ್ದೀನಿ ಸರ್. ಈ ಆವಾಗ ಕೆಲಸ ನನಗೆ ಬೇಕು ಸರ್, ಇಲ್ಲಾಂದರೆ ನಾನು ಏನಾದರೂ ಕುಡಿದ್ಬಿಟ್ಟು ಇಲ್ಲೇ ಸತ್ತೋಗ್ಬಿಡ್ತೀನಿ.
Nandish, E news TV, Srinivasapura.